A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಲೆಫ್ಟ್ ಹೋಗ್ಬೇಕು. ಆ ಕಡೆ ಬಂತ, ಈ ಕಡೆ ಹೋಯ್ತಾ, ಮತ್ತೆ ಎಲ್ಲಿ ಹೋದ್ರು ಲೆಫ್ಟ್ ಹೋಗ್ಬೇಕು. ಇಲ್ಲಿ ಭಾರತದಲ್ಲಿ, ಬೇರೆ ದೇಶದಲ್ಲಿ ಬೇರೆ ಬೇರೆ ಕಡೆ ಸ್ಟೇರಿಂಗ್ ಇರ್ತದೆ, ಆ ಕಾರಲ್ಲಿ ರೈಟ್ ಸೈಡ್ ಅಲ್ವಾ? ಅಮೆರಿಕಾದಲ್ಲಿ ಡಾಕ್ಟರ್ ಹೋಗಿ ಬಂದರು. ಯಾಕೆ ಮಾತು ಹೇಳ್ತೀನಿ ಅಂತ ಹೇಳಿದ್ರೆ, ಪ್ರತಿಯೊಬ್ಬರು ನಮ್ಮ ದೇಶ, ನಮ್ಮ ನಾಡು, ನಮ್ಮ ಮಂಡ್ಯ ಜಿಲ್ಲೆ, ನಮ್ಮ ಇರ್ತಕ್ಕಂಥ ಏನು ವ್ಯವಸ್ಥೆ ಇದೆ, ಕಾನೂನು ಇದೆ, ಹಾಗೆ ಮಕ್ಕಳೇ ನಮಗೂ ಇದೆ ಹಕ್ಕು ಅಂತ ಅಲ್ವಾ? ಮಕ್ಕಳಿಗೆ ಹಕ್ಕಿಲ್ವಾ? ಇದೆ. ಬಸ್ಸಲ್ಲಿ ದೊಡ್ಡವ್ರು ಕೂತಿರ್ತಾರೆ, ನೀವು ಕೂತಿದ್ರೆ ಹೇಳಪ್ಪ ಮಕ್ಕಳೇ ನಿಮ್ಗೆ ಸೀಟ್ ಇಲ್ಲ ಅಂತಾರೆ. ಹಾಗೇನ್ ಹೇಳ್ತೀರಿ ನೀವು? ನಮಗೂ ಹಕ್ಕದೆ ಅಂತ ಕೇಳೋದಿಲ್ಲ ಬಸ್ಸಲ್ಲಿ. ಇದೆ ಮಕ್ಕಳೇ ನಮಗೂ ಇದೆ ಹಕ್ಕು ಅಂತಕ್ಕಂಥದ್ದು ಅಲ್ವಾ? ಮಕ್ಕಳ ಹಕ್ಕುಗಳು ಅಲ್ವಾ? 18 ವರ್ಷ ಇರ್ತಕ್ಕಂಥವ್ರೆಲ್ಲರೂ ನಾವು ಅದು ಮೇಲ್ ಆಗಿರ್ಲಿ ಫಿಮೇಲ್ ಆಗಿರ್ಲಿ ಎಲ್ಲರನ್ನೂ ಮಕ್ಕಳು ಅಂತ ಕರಿತೀವಿ ಅಲ್ವಾ? ಮಕ್ಕಳ ಮೇಲೆ ಆಗ್ತಕ್ಕಂಥ ಯಾವ್ದಾದ್ರು ದೌರ್ಜನ್ಯ ಮತ್ತೊಂದಾದ್ರೆ ಪೊಲೀಸ್ನವರು ನಿಮಗೆ ಅವರ ಡ್ರೆಸ್ನ ಹಾಕೊಂಡು ಬಂದು ನಿಮ್ಮನ್ನ ಎನ್ಕ್ವೈರಿ ಮಾಡ್ತಕ್ಕಂಥದ್ದಾಗ್ಲಿ, ಪ್ರಶ್ನೆ ಕೇಳುವಂಥದ್ದಾಗ್ಲಿ ಯಾವುದನ್ನು ಮಾಡೋಂಗಿಲ್ಲ. ಪೊಲೀಸ್ನವ್ರು ಹೇಗಿರ್ಬೇಕು? ನಿಮ್ಗೆ ಸ್ನೇಹ ಜೀವಿಗಳಾಗಿರ್ಬೇಕು ಅಲ್ವಾ? ಮಕ್ಕಳಿಗೆ ಬೇರೆಯವ್ರನ್ನ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಏ ಡ್ರೆಸ್ ಹಾಕೊಂಡು ಏ ಹತ್ರ ಜೀಪ್ ಮತ್ತು ಕಾರ್ ಅಂತ ಹಂಗ್ ಮಾಡೋದು ಬರೋದಿಲ್ಲ. ಮಕ್ಕಳಿಗೆ ನೀವು ಅವರ ಡ್ರೆಸ್ ಅಲ್ಲಿ ಏನು ಪೊಲೀಸ್ ಡ್ರೆಸ್ ಅಲ್ಲದೆ ಈ ತರ ಅವರ ಮುಫ್ತಿ ಡ್ರೆಸ್ ಅಲ್ಲಿ ಬಂದು ಯಾವ್ದಾದ್ರು ಯಾವ್ದಾದ್ರು ಒಂದು ಕಾನೂನು ಬಾಹಿರವಾದಂತ ಯಾವ್ದಾದ್ರು ಕ್ರಿಯೆಗಳು ನಡೆದಂತ ಸಂದರ್ಭದಲ್ಲಿ ಮಕ್ಕಳನ್ನ ಬಹಳ ಸ್ನೇಹ ಜೀವಿಯಾಗಿ ಅವ್ರು ಇರ್ತಕ್ಕಂಥ ಕಾನೂನು ಅಡಿನಲ್ಲಿ ಅದರ ಅಡಿನಲ್ಲಿ ಮಾತ್ರ ನಿಮ್ಮನ್ನ ವಿಚಾರಣೆ ಮಾಡ್ತಕ್ಕಂಥದ್ದಾಗ್ಬೋದು, ಪ್ರಶ್ನೆ ಕೇಳ್ತಕ್ಕಂಥದ್ದಾಗ್ಬೋದು, ಇಂಥದ್ದು ಕೆಲವೊಂದು ಭಾಗದಲ್ಲಿ ನಡೀತದೆ ಅಲ್ವಾ? ಹಾಗಾಗಿ ನಿಮ್ಗೆ ಅಂಥದ್ದು ಯಾವುದೋ ಸಮಸ್ಯೆ ಬರುವುದಿಲ್ಲ. ನೀವೆಲ್ಲ ಬಹಳ ಪ್ರೀತಿಯಾಗಿ ಬಹಳ ಶಿಸ್ತಿನಲ್ಲಿ ಇರ್ತಕ್ಕಂಥ ಪೊಲೀಸ್ ಕಾಲೋನಿ ಮಕ್ಕಳು ನೀವು ಅಲ್ವಾ? ಎಲ್ಲ ಶಿಸ್ತಾಗಿದ್ದೀರಲ್ವಾ? ಯಾಕಪ್ಪ ಯೋಚನೆ ಮಾಡ್ತಾ ಇದ್ದೀರಿ, ಎರಡು ಕೈ ತೆಗಿ ಹಿಂಗೆ ಕೂತ್ಬಿಟ್ಟಿದ್ದೀರ. ಶಿಸ್ತಾಗಿ ಕೇಳಬೇಕು. ಮಹಾತ್ಮ ಗಾಂಧೀಜಿಯವರು ತಮ್ಮ 7ನೇ ವಯಸ್ಸಲ್ಲಿ ಅವ್ರ ಊರಲ್ಲಿ ಸತ್ಯ ಹರಿಶ್ಚಂದ್ರ ನಾಟಕ ಚಪ್ಪಾಳೆ. ಯಾಕೆ ಮಾತ್ರ ಹೇಳ್ತೀನಿ ಅಂತಂದ್ರೆ, ಜಗತ್ತಿನಲ್ಲಿ ಸಾವಿರಾರು ವರ್ಷಗಳಿಂದ ಮಾದೇವಪ್ಪ ಬೆಟ್ಟ ಇದೆ. ಎಷ್ಟು ವರ್ಷ ನೆನ್ನೆ ಇದ್ದಿದೆಯಾ ಬೆಟ್ಟ? ಎಷ್ಟು ವರ್ಷದ ಮೌಂಟೇನ್ ಎಷ್ಟು ವರ್ಷದಿಂದ ಇದೆ? ಭೂಮಿ ಹುಟ್ಟು ತಮಿಂದಿದೆ. ಎಲ್ಲ ನೋಡಿದವರು ಆಕಾಶಕ್ಕೆ ಇದು ಹತ್ತಕ್ಕಾಗುತ್ತಾ, ಇದು ಹತ್ತಕ್ಕಾಗುತ್ತಾ, ಇದು ಆಗಲ್ಲ ಆಗಲ್ಲ, ಸಾಧ್ಯ ಸಾಧ್ಯ ಅಂತ ಎಲ್ಲ ಮುಂದಕ್ಕೆ ಕೊಂಡೋಯ್ತಿದ್ರು. ಅವರು ಅತಿ ಪ್ರಯತ್ನ ಮಾಡಿ ತೋರಿಸಿ ಬಾವುಟ ಹಾರಿಸಿದ್ರು. ಯಾಕೆ ಸಾಧ್ಯವಾಗ್ಲಿಲ್ಲ ಅಲ್ವಾ? ಜಗತ್ತಲ್ಲಿ ಅಸಾಧ್ಯವಾದದ್ದು ಎಲ್ಲವೂ ಸಾಧ್ಯ. ಹಂಗಾಗಿ ಇಷ್ಟು ಮಾತ್ರ ತಿಳ್ಕೊಳ್ಳಿ, ಎಲ್ಲವೂ ಸಾಧ್ಯ. ಆ ಜಗತ್ತಿನಲ್ಲಿ ಹೇಳುವಂತ ಮಹನೀಯರು ಬೇಕಾದಷ್ಟು ಹೇಳಿದ್ದಾರೆ, ಬೇಕಾದಷ್ಟು ಕಾನೂನುಗಳಿದೆ. ಹಾಗೆ ಜನಸಾಮಾನ್ಯರಿಗೆ ಕಾನೂನಿನ ಅರಿವು ನೆರವು ಅಂತಕ್ಕಂಥ ಪುಸ್ತಕಗಳು ನಮ್ಮ ಕಾನೂನು ಪ್ರಾಧಿಕಾರದಲ್ಲಿ ಕೇವಲ 10 ರೂಪಾಯಿ. ತಾವೆಲ್ಲ ನಮ್ಮ ಕೋರ್ಟ್ ಹತ್ರ ಬನ್ನಿ, ಆ ಪ್ರಾಧಿಕಾರದಲ್ಲಿ 10 ರೂಪಾಯಿ ಕೊಟ್ಟರೆ ಒಂದು ಪುಸ್ತಕ ಕೊಡ್ತಾರೆ, ತಗೊಂಡು ಓದಿ. ಇವೆಲ್ಲ ವಿಷಯಗಳನ್ನ ಬಹಳ ಸರಳವಾಗಿ, ಆ ವಾಹನ ಆಗ್ಬೋದು, ಅಪಘಾತ ಆಗ್ಬೋದು, ಜನನ ಮರಣ ಅಂತಕ್ಕಂಥದ್ದಾಗ್ಬೋದು, ಆಸ್ತಿ ಹಕ್ಕು, ಮಕ್ಕಳ ಹಕ್ಕುಗಳು ಎಲ್ಲ ಸರಳ ಕನ್ನಡದಲ್ಲಿ ನಮ್ಮ ನ್ಯಾಯಮೂರ್ತಿಗಳಾದಂಥ ಅರಳಿ ನಾಗರಾಜ್ ಸಾಹೇಬರು ಬಹಳ ವಿಶೇಷವಾದ ಪುಸ್ತಕಗಳನ್ನು ಬರೆದಿದ್ದಾರೆ. ಅದನ್ನು ಓದೋದ್ರ ಮುಖಾಂತರ ತಾವೆಲ್ಲ ಜ್ಞಾನಾರ್ಜನೆ ಜಾಸ್ತಿ ಮಾಡ್ಕೊಳ್ಳಿ, ಉತ್ತಮ ಪ್ರಜೆಗಳಾಗಿ ಸಮಾಜ ಕಟ್ಟುವಂತ ಕೆಲಸವನ್ನ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ಒಂದು ಸಲ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಎಲ್ಲ ನೋಡಿದ್ದೀರಿ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂತ ಹೇಳಿದ್ರೆ, ಯಾವುದೇ ಒಂದು ಕಾರ್ಯಕ್ರಮ, ನಮ್ಮ ಕೋತೇರು ಮಹಾದೇವರಾಗ್ಬೋದು, ನಮ್ಮ ಸುಕನ್ಯಾ ನಾಗರಾಜರವರು ಬಹಳ ಸಾವಿರಾರು ಕಾರ್ಯಕ್ರಮಗಳನ್ನ ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಅಂತಕ್ಕಂಥ ಉಚಿತ ದಂತ ಶಿಬಿರ, ಭಾರತೀಯ ದಂತ ವೈದ್ಯರ ಒಂದು ಸಂಘದ ಅಡಿನಲ್ಲಿ ಮಂಡ್ಯ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು 7 ತಾಲೂಕುಗಳಲ್ಲಿ ಎಲ್ಲ ಗ್ರಾಮಗಳಲ್ಲಿ ಹೋಗಿ ಗ್ರಾಮೀಣ ಪ್ರದೇಶದಲ್ಲಿ ಶಾಲಾ ಕಾಲೇಜಲ್ಲಿ ಅದರಲ್ಲೂ ಬಹಳ ಪ್ರೀತಿಯಾಗಿ ಸರ್ಕಾರಿ ಶಾಲೆಗಳಿಗೆ ಹೆಚ್ಚಾಗಿ ಹೋಗ್ತಾ ಇದ್ದಾರೆ. ಹೊಡಿಬೇಕು ಮೇಡಮ್ ಅವರು ಚಪ್ಪಾಳೆ ನೀವೆಲ್ಲ. ಸುಕನ್ಯಾ ನಾಗರಾಜ್ ಅವರು ಬಹಳ ಉಚಿತವಾಗಿ ಇದೇ ಒಂದು ಟೆಸ್ಟ್ ಮಾಡಿಸ್ತೀನಿ ಅಂತ ನೀವು ಪ್ರೈವೇಟ್ ಅಲ್ಲಿ ಹೋದ್ರೆ 500 ರೂಪಾಯಿ ಕೊಡ್ಬೇಕು. ಎಷ್ಟು ಕೊಡ್ಬೇಕಪ್ಪ? 500 ರೂಪಾಯಿ. ಮಾತ್ರೆಗೆ 500, 1000 ರೂಪಾಯಿ. ಹೋಗೋಕೆ ಸಮಯ ವೇಸ್ಟ್ ಆಗುತ್ತೆ. ಆದ್ರೆ ಅವರೇ ನಿಮ್ಮ ಶಾಲೆಗೆ ಹುಡುಕೊಂಡು ಬಂದಿದ್ದಾರೆ. ನೀವು ಇರ್ತಕ್ಕಂಥ ನೂರಾರು ಮಕ್ಕಳಿಗೆ ಉಚಿತವಾಗಿ ಇವತ್ತು ಚಿಕಿತ್ಸೆಯನ್ನ ಕೊಡ್ತಾ ಇದ್ದಾರೆ ಅಲ್ವಾ? ನಿಮ್ಗೆ ಬೇಸಿಕ್ ಆಗಿರ್ತಕ್ಕಂಥದ್ದು ಅವರು ಬಹಳ ಚೆನ್ನಾಗಿ ಹೇಳಿದ್ರು, ಬಾಯಿನ ಮುಕ್ಕಳಿಸ್ತಕ್ಕಂಥದ್ದು. ನಾನು ಅವ್ರಿಗೆ ಅವ್ರ ಭಾಷಣ ಮಾಡಿ ಮಾಡಿ ಹಲವಾರು ಸುಮಾರು 7-8 ವರ್ಷಗಳ 10 ವರ್ಷದಿಂದ ಅವ್ರು ಹೇಳೋದು ಕೇಳಿ ಕೇಳಿ ನಾನು ಅವ್ರ ಪೇಷೆಂಟು, ಚೆನ್ನಾಗಿ ಬಾಯಿ ಮುಕ್ಕಳಿಸ್ಬೇಕು ಮುಕ್ಕಳಿಸ್ಬೇಕು ಅಂತ ಹೇಳಿ ಬಹಳ ಚೆನ್ನಾಗಿ ತಲೆಯಲ್ಲಿ ಇಟ್ಕೊಂಡು ಸಾಹೇಬರು ಬಹಳ ಚೆನ್ನಾಗಿ ಹೇಳಿದ್ರು, ಅನೇಕ ವಿಷಯಗಳು ಹೇಳಿದ್ರು. ನಮ್ಮ ಸುಕನ್ಯಾ ಮೇಡಮ್ ಬಹಳ ಚೆನ್ನಾಗಿ ಹೇಳಿದ್ರು, ಹೇಗೆ ಪ್ರಶ್ನೆ ಮಾಡಬೇಕು, ಹೇಗೆ ಬಾಯಿನ ಮುಕ್ಕಳಿಸ್ಬೇಕು ಅಂತಕ್ಕಂಥದ್ದು, ಸಿಹಿ ಪದಾರ್ಥಗಳನ್ನ ಎಷ್ಟು ಪ್ರಮಾಣದಲ್ಲಿ ತಿನ್ಬೇಕು ಅಂತಕ್ಕಂಥದ್ದು. ಹಂಗಾಗಿ ಪ್ರತಿಯೊಬ್ಬರ ದಂತದ ಆರೋಗ್ಯ ಬಹಳ ಅತ್ಯಂತ ಅವಶ್ಯಕವಾಗಿದೆ. ಹಂಗಾಗಿ ತಮ್ಮ ಹಲ್ಲುಗಳನ್ನ ಇವತ್ತಿಂದ ಬಹಳ ಚೆನ್ನಾಗಿ ಇಟ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಹೆಚ್ಚಿನ ಚಿಕಿತ್ಸೆಗೆ ಮೇಡಮ್ ಅವರು ಅಡ್ರೆಸ್ ಕೊಡ್ತಾರೆ, ಅಲ್ಲೆಲ್ಲ ತಾವು ಉಪಯೋಗ ಪಡ್ಕೊಳ್ಳಿ ಅಂತಕ್ಕಂಥ ಮಾತನ್ನ ಹೇಳ್ತಾ, ಭವಿಷ್ಯದಲ್ಲಿ ತಮಗೆಲ್ಲ ಒಳ್ಳೇದಾಗ್ಲಿ. ತಾವೆಲ್ಲ ಹಾರ್ಡ್ ವರ್ಕ್ ಮಾಡ್ಬೇಕು. ಎಂತ ವರ್ಕ್ ಮಾಡ್ಬೇಕು? ಹಾರ್ಡ್ ವರ್ಕ್. ಹಾರ್ಡ್ ವರ್ಕ್ ನೀವು ಓದೋದೇ ಓದೋದಲ್ಲ, ಆ ಓದೋದನ್ನ ಇಲ್ಲೇ ರೆಕಾರ್ಡ್ ಮಾಡ್ಬೇಕು. ರೆಕಾರ್ಡ್ ಮಾಡ್ಕೋಬೇಕು ಅಲ್ವಾ? ಪುಸ್ತಕದ ವಿಷಯ ಇಲ್ಲಿ ರೆಕಾರ್ಡ್ ಆದಂತ ಸಂದರ್ಭದಲ್ಲಿ ನಿಮ್ದು ಪರೀಕ್ಷೆ ಸಂದರ್ಭದಲ್ಲಿ ಬಹಳ ಈಸಿ ಆಗ್ತದೆ. ಅದು ಯಾವುದೇ ಎಕ್ಸಾಮ್ ಆಗ್ಲಿ ಅಲ್ವಾ? ತೇನ್ ಸಿಂಗು ಬೆಟ್ಟವನ್ನ ಹತ್ತಕ್ಕಾಗಲ್ಲ ಹತ್ತಕ್ಕಾಗಲ್ಲ ಅಂತಿದ್ರು ಅಲ್ವಾ? ಜಗತ್ತಿನಲ್ಲಿ ಆ ತೇನ್ ಸಿಂಗ್ ಹತ್ತದ ಬೆಟ್ಟ ಯಾವುದು?
Mount Everest.
ಯಾವುದು ಬೆಟ್ಟ? ಮಹದೇಶ್ವರ ಬೆಟ್ಟ. ಹಾಗೂ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಪ್ರೌಢಶಾಲೆ ವಿಭಾಗ ಪೊಲೀಸ್ ಕಾಲೋನಿ ಇವರ ಸಂಯುಕ್ತ ಆಶ್ರಯದಲ್ಲಿ ಬಹಳ ವಿಶೇಷವಾಗಿ ಇವತ್ತು ಮಕ್ಕಳಿಗೆ ಉಚಿತ ದಂತ ಚಿಕಿತ್ಸೆ ಹಾಗೂ ಕಾನೂನಿನ ಅರಿವು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ಬಹಳ ಸಂತೋಷವಾದಂಥ ವಿಷಯ. ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದಂತಹ ನಮ್ಮ ಹಿರಿಯ ಮಂಡ್ಯ ಜಿಲ್ಲೆಯ ಹಿರಿಯ ವೈದ್ಯರಾದಂತಹ ಮಮತಾ ನರ್ಸಿಂಗ್ ಹೋಮ್ನ ಮಾಲೀಕರಾದಂತಹ ಡಾಕ್ಟರ್ ಎಚ್ ಸಿ ಆನಂದ್ ಸಾಹೇಬ್ರೆ, ಹಾಗೆ ಇಲ್ಲಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ವಿದ್ಯಾರ್ಥಿಗಳೇ, ಬಹಳ ವಿಶೇಷವಾಗಿ ನಾವು ನೀವು ಗಮನಿಸಬೇಕಾದೇನಪ್ಪ ಅಂತ ಹೇಳಿದ್ರೆ, ನಾವು ಕಾನೂನನ್ನು ಗೌರವಿಸಿದ್ರೆ ಕಾನೂನು ನಮ್ಮನ್ನ ಏನ್ ಮಾಡುತ್ತೆ?
ಗೌರವಿಸುವ ಜೊತೆಗೆ ರಕ್ಷಣೆಯನ್ನ ಕೊಡ್ತದೆ ಅಂತಕ್ಕಂಥದ್ದು ಅಲ್ವಾ? ನಾವು ಕಾನೂನನ್ನು ಗೌರವಿಸಿದ್ರೆ ಕಾನೂನು ನಮಗೆ ರಕ್ಷಣೆಯನ್ನ ಕೊಡ್ತದೆ, ಗೌರವವನ್ನು ಕೊಡ್ತದೆ, ರಕ್ಷಣೆಯನ್ನು ಕೊಡ್ತದೆ ಅಂತ. ಹಾಗಾಗಿ ನಾವೆಲ್ಲ ವಿದ್ಯಾರ್ಥಿಗಳಾಗ್ಲಿ ಜನಸಾಮಾನ್ಯರಾಗ್ಲಿ ಪ್ರತಿಯೊಬ್ಬರು ಏನು ಈ ನಾಡಿನಲ್ಲಿ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಂದು ಕಾನೂನನ್ನು ನಾವು ಗೌರವಿಸಬೇಕು ಅಲ್ವಾ?
ಆ ದೈವದಾಜ್ಞೆನೆ ಎಲ್ಲಾನು. ಹೇ ಶಾರದೆ, ದಯ ಪಾಲಿಸು, ಇಡೀ ಬಾಳನು ಬೆಳಕಾಗಿಸು.
ಬಾರಿ ಒಂದು ಬಾರಿ ನೀವು ಒಂದು ಹಲ್ಲನ್ನ ತಗೊಂಡ್ರೆ ಮೂರು ಹಲ್ಲುಗಳನ್ನ ಒಂದು 20 ಸ್ಟ್ರೋಕ್ಸ್ ಅಂತೀವಿ, 20 ಬಾರಿ ಮೇಲೆ ಕೆಳಗಡೆ ಈ ಥರ ಮಾಡಬೇಕಾಗುತ್ತೆ. ಹಾಗೆ ತುಂಬ ಹೆಚ್ಚು ಹೊತ್ತು ಮಾಡೋ ಅವಶ್ಯಕತೆ ಇಲ್ಲ. ಸೊ ಮಿನಿಮಮ್ ಒಂದು 2ರಿಂದ 3 ನಿಮಿಷ ಅಷ್ಟೇ ಬ್ರಷ್ ಮಾಡಬೇಕಾಗಿರೋದು. ಮತ್ತು ಇನ್ನೊಂದು, ತುಂಬ ರಫ್ ಬ್ರಷಸ್ನ ಯೂಸ್ ಮಾಡಬಾರ್ದು. ತಗೋಬೇಕಾದ್ರೆ ನೀವು ಸಾಫ್ಟ್ ಇಲ್ಲ ಮೀಡಿಯಂ ಬ್ರಷ್ ಅಂತ ಹೇಳಿ ತಗೋಬೇಕಾಗತ್ತೆ, ಅದು ತುಂಬ ಅವಶ್ಯಕತೆ. ನೀವು ತುಂಬ ರಫ್ ಬ್ರಷಲ್ಲಿ ಏನಾದರೂ ವಿಗೋರಸ್ ಆಗಿ ತುಂಬ ಜೋರಾಗಿ ಹಾರ್ಡ್ ಸ್ಟ್ರೋಕಲ್ಲಿ ಬ್ರಷ್ ಮಾಡಿದ್ರೆ ಹಲ್ಲಿನ ಹೊರಭಾಗದ ಎನಾಮಲ್ ಅಂತ ಕರಿತೀವಿ ನಾವು, ಅದು ಮೂಳೆಗಿಂತ ಸ್ಟ್ರಾಂಗ್ ಅದು. ಸೊ ನಾವು ಮೂಳೆನೇ ಕಡಿತೀವಿ, ಏನಕ್ಕೆ ಅಂದರೆ ಮೂಳೆಗಿಂತ ಸ್ಟ್ರಾಂಗ್ ನಮ್ಮದು ಹೊರಪದರ ಎನಾಮಲ್ ಅಂತಕ್ಕಂಥದ್ದು ಲೇಯರ್. ಸೊ ಅದು ಸವಿತಾ ಹೊಟ್ಟೋಗ್ಬಿಡುತ್ತೆ. ನೀವು ರಫ್ ಆಗಿ ಹಾರ್ಡ್ ಬ್ರಷಲ್ಲಿ ಉಜ್ಜುತ್ತಾ ಹೋದರೆ ಅದು ಸವಿತಾ ಹೋಗುತ್ತೆ. ಅದಕ್ಕೆ ನೆಕ್ಸ್ಟು ಫಿಲ್ಲಿಂಗ್ಸ್ ಮಾಡಿಸ್ಬೇಕಾಗತ್ತೆ, ಇಲ್ಲ ಅಡ್ವಾನ್ಸ್.